ನಮಸ್ತೆ ವಿದ್ಯಾರ್ಥಿಗಳೇ, ನಮಸ್ತೆ ಸ್ನೇಹಿತರೆ, Nagaraj education channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡದಲ್ಲಿ ಪತ್ರಲೇಖನವನ್ನು ಬರೆಯುವಂತಹ ಸಂದರ್ಭದಲ್ಲಿ ಯಾರು ಯಾರಿಗೆ ಯಾವ ರೀತಿಯಾದಂತಹ ಸಂಬೋಧನೆಯನ್ನು ಬಳಕೆ ಮಾಡಬೇಕು ಅನ್ನುವಂತಹ ವಿಚಾರವಾಗಿ ಈ ವಿಡಿಯೋದಲ್ಲಿ ತಮಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಸಂಬೋಧನೆಗಳು ತಂದೆಗೆ ತೀರ್ಥರೂಪು ಎಂಬುದಾಗಿ ಬಳಸಬೇಕು. ತಾಯಿಗೆ ಪತ್ರ ಬರೆಯುವಾಗ ಮಾತೃಶ್ರೀ, ಗುರುಗಳಿಗೆ ಪೂಜ್ಯರು, ಗೆಳೆಯನಿಗೆ ಆತ್ಮೀಯ ನಲ್ಮೆಯ, ಗೆಳತಿಗೆ ಆತ್ಮೀಯ ನಲ್ಮೆಯ, ಚಿಕ್ಕಪ್ಪ ದೊಡ್ಡಪ್ಪ ಅವರಿಗೆ ಬರೆಯಬೇಕಾದರೆ ತೀರ್ಥರೂಪು ಸಮಾನರಾದ ಎಂಬುದಾಗಿ ಬಳಕೆ ಮಾಡಬೇಕು. ಹಾಗೆಯೇ ಚಿಕ್ಕಮ್ಮ ದೊಡ್ಡಮ್ಮ ಅವರಿಗೆ ಬರೆಯಬೇಕಾದರೆ ಮಾತೃಶ್ರೀ ಸಮಾನರಾದ ಅಂತ ಹೇಳಿ ಬಳಕೆ ಮಾಡಬೇಕು. ಇನ್ನು ಕಿರಿಯರಿಗೆ ಬರೆಯಬೇಕಾದರೆ ಚಿರಂಜೀವಿ, ಅಧಿಕಾರಿಗಳಿಗೆ ಪತ್ರ ಬರೆಯಬೇಕಾದರೆ ಮಾನ್ಯರೇ ಎಂಬುದಾಗಿ ಸಂಬೋಧನೆಯನ್ನು ಮಾಡಬೇಕು. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.